95ರಿಂದ 98 ಭಾಗದಷ್ಟು ಪಿಗ್ಮೆಂಟೇಷನ್ ವಾಸಿಯಾಗುತ್ತೆ ಕೇವಲ ಒಂದೇ ಅಪ್ಲಿಕೇಶನಲ್ಲಿ, ವಿತ್ ಲೈವ್ ಪ್ರೂಫ್. ನಿಮ್ಮ ಮುಖದಲ್ಲಿರೋ ಹಳೇ ಬಂಗು ಏನು ಹಾಕಿದ್ರೂ ಹೋಗಲ್ಲ ಹೇಮ ಅನ್ನೋರಿಗೆ, ಕೈಯಲ್ಲಿರೋ ಪಿಗ್ಮೆಂಟೇಷನ್ ಇರೋರಿಗೆ ಜಾದು ಮಾಡೋ ಅಂತ ಒಂದು ಕ್ರೀಮ್ ತಂದಿದ್ದೀನಿ. ನಿಮಗೆ ಡಿಫ್ರೆನ್ಸಸ್ ಕಾಣ್ತಿದೆಯಲ್ಲ ಮುಖದಲ್ಲಿ ನೋಡಿ, ಎಷ್ಟು ಅದ್ಭುತವಾದ ಚೇಂಜಸ್ಸು ಒಂದೇ ಅಪ್ಲಿಕೇಶನಲ್ಲಿ. ಅದು ಈ ಕ್ರೀಮ್ ಮಾಡೋದಕ್ಕೆ 5 ಪೈಸಾ ಖರ್ಚಿಲ್ಲ. ಕೇವಲ 5 ನಿಮಿಷದಲ್ಲಿ ಕ್ರೀಮ್ ರೆಡಿ ಆಗುತ್ತೆ. 5 ನಿಮಿಷದಲ್ಲಿ ಮುಖದ ಮೇಲೆ ಲೇಪನ ಮಾಡ್ಕೊಳ್ಳೋದು. ಒಂದೇ ಸಲಕ್ಕೆ ಜಾದು ಮಾಡುತ್ತೆ. ಸುಮಾರು ಜನಕ್ಕೆ ಕೈಯಲ್ಲೂ ಪಿಗ್ಮೆಂಟೇಷನ್ ಇರುತ್ತಲ್ಲ, ಅಂಥವ್ರಿಗೆ ರಾಮಬಾಣ ಈ video. Welcome to Hema Nagaraj Vlogs.
Introduction ನೀವು ನೋಡಿದ್ದೀರಾ, ಎರಡು ರೀತಿಯಾದ ಪ್ಯಾಕ್ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆ ಪಿಗ್ಮೆಂಟೇಷನ್ ಹೋಗಲ್ಲ ಅನ್ನೋರಿಗೆ ಚಾಲೆಂಜಾಗಿ ಇವತ್ತಿನ ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs, ನಾನು ಹೇಮಾ. ನೋಡಿ, ಎಲ್ಲರಿಗೂ ಮುಲತಿ ಪೌಡ್ರು ಆಗ್ಬರಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಮುಲತಿ ಪೌಡ್ರು ಆಗದಿರೋರು ಪ್ಲಸ್ ಮುಲತಿ ಪೌಡರ್ ಆಗೋರು ಇನ್ಸ್ಟೆಂಟಾಗಿ ನಿಮಗೆ ಆಲ್ಮೋಸ್ಟ್ 90% ಅಷ್ಟು ಫೇಡಿಂಗ್ ಒಂದು ರೆಮಿಡಿ ಹೇಳ್ಕೊಡ್ತೀನಿ. ಬಟ್ ಇದು ಪ್ರತಿದಿನ ನೀವು ಮಾಡಬೇಕಾದ್ರೆ 5 ಪೈಸಾ ಖರ್ಚಿಲ್ಲ. ಯೂಶಲಿ ನನ್ನ ಚಾನಲಲ್ಲಿ ನಾನು ಜಾಸ್ತಿ ದುಬಾರಿ ಬೆಲೆಯದು ಏನೂ ಹೇಳಲ್ಲ ಅಲ್ಲ, ನಿಮಗೆಲ್ಲ ಗೊತ್ತಿದೆ ಅದು. ಸೊ ಆ ನಿಟ್ಟಿನಲ್ಲಿ ಇವತ್ತು ಜಾದು ಮಾಡೋ ಅಂಥ ಎರಡು ಫೇಸ್ ಪ್ಯಾಕ್ ತಂದಿದ್ದೀನಿ. ಯೆಟ್ ಅಗೇನ್ ನಮ್ಮ ಸೋಪಿನ ಜಾದು. ನನ್ನ ಫೇಸ್ ಮುಂಚೆ ನೋಡಿ, ಈಗ ನೋಡಿ, ಸುಮಾರು ಜನ ಪಾಸಿಟಿವ್ ರಿಸಲ್ಟಲ್ಲಿ ಸೋಪನ್ನ ತಗೊಂಡಿದ್ದಾರೆ, ವಾಸಿ ಮಾಡ್ಕೊಳ್ತಿದ್ದಾರೆ. ಓಕೆ, ಸೊ ಇನ್ನೂ ತಗೊಳ್ತಾನೂ ಇದ್ದಾರೆ ಅಂತ ಹೇಳ್ತಾ ಈ ಎರಡು ಅದ್ಭುತವಾದ ಫೇಸ್ ಪ್ಯಾಕ್ನ ಯಾವ ರೀತಿ ಮಾಡಿದೆ ಅಂತ ಜಾಸ್ತಿ ತಡ ಮಾಡೋದು ಬೇಡ, ಸಿಂಪಲಾಗಿ ಬೇಗ ಮುಗಿಸ್ಬಿಡೋಣ ವೀಡಿಯೋನ. ಓಕೆನಾ? Welcome to Hema Nagaraj, ನಾನು ಹೇಮ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ.
ನಿಮ್ಮ ಮುಖದಲ್ಲಿ ಹಳೆ ಬಂಗಿದೆಯಾ? ಪಿಂಪಲ್ಸ್ ಬಂದು ಮಾರ್ಕ್ ಉಳಿದ್ಬಿಟ್ಟಿದ್ಯಾ? ಮುಖ ಫುಲ್ಲು ಕಪ್ಪಗಾಗೋಗಿದೆಯಾ? ಟ್ಯಾನ್ ಇದೆಯಾ? ಪುಲ್ಪುರಿ ಇದೆಯಾ? ಎಲ್ಲದಕ್ಕೂ ರಾಮಬಾಣ ಈ ಪುಡಿ. ಈ ಪುಡಿ ಹಿಂದಿನ ಕಾಲದಿಂದ ಹೆಸರುವಾಸಿಯಾಗಿದೆ. ಇದರಲ್ಲಿ ಎರಡು ರೀತಿ ಬರುತ್ತೆ ನಿಮಗೆ. ಇದನ್ನು ಸಾಲಿಡ್ ಫಾರ್ಮಲ್ಲಿ ಯೂಸ್ ಮಾಡಿದಾಗ ಇದರಲ್ಲಿ ಕೆಮಿಕಲ್ ಆ್ಯಡ್ ಮಾಡಿರ್ತಾರೆ. ನಾನು ಪೌಡರ್ಡ್ ಫಾರ್ಮ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಜಾದು ಮಾಡೋ ಪುಡಿ ಅಂತಲೇ ಹೇಳ್ಬೋದು. 5 ಪೈಸಾ ಖರ್ಚಿಲ್ಲ ಅಂದೆ ಅಲ್ವಾ ವೀಡಿಯೋ ಸ್ಟಾರ್ಟಿಂಗಲ್ಲಿ? ಎಸ್, ಇವತ್ತಿನ ವೀಡಿಯೋಲಿ 5 ಪೈಸಾ ಖರ್ಚಿಲ್ಲ. ಏನು ಈ ಪುಡಿ ಹೇಮಾ ಅಂತ ಹೇಳೋರಿಗೆ ಇವತ್ತಿನ ವೀಡಿಯೋಲಿ welcome to Hema Nagaraj Vlogs, ನಾನು ಹೇಮಾ ಅಂತ ಹೇಳ್ತೀನಿ. ಇದು ಎಷ್ಟೆಷ್ಟು ಕೆಲಸ ಮಾಡುತ್ತೆ ಗೊತ್ತಾ ನಮಗೆ? ಮುಖದ ಮೇಲಿಂದ ಪಿಗ್ಮೆಂಟೇಷನ್ ತೆಗೆಯುತ್ತೆ, ಕೈಯಲ್ಲಿರೋ ಪಿಗ್ಮೆಂಟೇಷನ್ ತೆಗೆಯುತ್ತೆ, ಸ್ಕಿನ್ನ ಈವನ್ ಟೋನ್ ಆಗಿಡುತ್ತೆ, ಮಾಯ್ಶ್ಚರೈಸಿಂಗ್ ಕೊಡುತ್ತೆ. ಪಿಗ್ಮೆಂಟೇಷನ್ ತೆಗೆಯೋದ್ರಲ್ಲದೆ ಕಪ್ಪು ಕಲೆಗಳು, ಪಿಂಪಲ್ ಮಾರ್ಕ್ಸ್ನ ತೆಗೆದುಬಿಡುತ್ತೆ. ಅಂಥ ಜಾದು ಮಾಡೋ ಅಂಥ ಪುಡಿ ಇದು. ಇದೇನು ಅಂತ ಹೇಳಲ್ಲ. ಸೊ ಇಲ್ಲಿ ನಾನು ಬಳಸ್ತಿರೋದು 1 ಚಮಚದಷ್ಟು ನಾನಿಲ್ಲಿ ಬೆಲ್ಲದ ಪುಡಿ, ನಾಟಿ ಬೆಲ್ಲದ ಪುಡಿ. ಅದಕ್ಕೆ ಕಾಲು ಚಮಚದಷ್ಟು ನಿಂಬೆಹಣ್ಣಿನ ರಸ. ನೀವೇನಾದ್ರು ನಿಂಬೆಹಣ್ಣಿನ ರಸಕ್ಕೆ ಅಲರ್ಜಿ ಇದ್ದಲ್ಲಿ ಅದಕ್ಕೆ ಆಲ್ಟರ್ನೇಟಿವ್ ಹೇಳ್ತೀನಿ ನಾನು, ಓಕೆನಾ? ಸೊ ಡೈರೆಕ್ಟ್ ಪ್ರೋಸೆಸ್ಸಲ್ಲಿ ನಾವು ನಿಂಬೆಹಣ್ಣು ರಸ ಯೂಸ್ ಮಾಡ್ತೀವಿ. ಅಂದರೆ ಒಂದು ಚಮಚ ನಾಟಿ ಬೆಲ್ಲಕ್ಕೆ, ನಾಟಿ ಬೆಲ್ಲ ಮತ್ತೆ ಹೇಳ್ತಿದ್ದೀನಿ, ಉಂಡೆ ಬೆಲ್ಲ ಅಲ್ಲ, ಅದರಲ್ಲಿ ಕೆಮಿಕಲ್ ಇರುತ್ತೆ. ಅದಕ್ಕೆ ಕಾಲು ಚಮಚದಷ್ಟು ನಾನು ನಿಂಬೆ ಹೋಳು ರಸ ಹಾಕ್ಬಿಟ್ಟು ಇದನ್ನು ಒಂದು ಪಕ್ಕಕ್ಕೆ ಒಂದು 5 ನಿಮಿಷ ರೆಸ್ಟ್ ಮಾಡೋಕ್ಕೆ ಇಡ್ತೀನಿ. ಇವತ್ತಿನ ವೀಡಿಯೋಲಿ ಮಸಾಜ್ ಮಾಡೋದಾಗಲಿ, ಪ್ಯಾಕ್ನ ಮುಖದ ಮೇಲೆ ಇಡೋದಾಗಲಿ ಎಂಥದ್ದು ಇಲ್ಲ, ಇನ್ಸ್ಟೆಂಟ್ ರಿಸಲ್ಟ್ ಅಂತ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ. ಸೊ ಇನ್ಸ್ಟೆಂಟ್ ರಿಸಲ್ಟೇ ನಿಮಗೆ ಸಿಗುತ್ತೆ ಇವತ್ತಿನ ವೀಡಿಯೋಲಿ. ಓಕೆ, 5 ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪಕ್ಕಕ್ಕೆ ಇಟ್ಬಿಡೋಣ. ಮತ್ತೆ ರಿಪೀಟ್, ನಾಟಿ ಬೆಲ್ಲ ಆಗಿರಬೇಕು, ಉಂಡೆ ಬೆಲ್ಲ ತಗೋಬೇಡಿ. ಈ ವಿಡಿಯೋ ನೋಡಿ ಇವತ್ತೇ ಚಾಲೆಂಜ್ ಮಾಡಿ ಹೇಳ್ತೀನಿ. ಈ ವಿಡಿಯೋ ನೋಡಿದ ತಕ್ಷಣ ಹೋಗಿ ಇಮಿಡಿಯೇಟಾಗಿ ಮಾಡಿ. ಇದಕ್ಕೆ ಒಂದು ಕಾಲು ಚಮಚದಷ್ಟು ಅಕ್ಕಿ ಹಿಟ್ಟು. ಎಟ್ ಅಗೇನ್ ಅಂಗಡೀಲಿ ತಂದಿರೋ ಅಕ್ಕಿ ಹಿಟ್ಟಲ್ಲಿ ಕೆಮಿಕಲ್ ಯೂಸ್ ಮಾಡಿರ್ತಾರೆ. ದಯವಿಟ್ಟು ಮನೇಲೇ ಅಕ್ಕಿನ ತೊಳೆದು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ for a best and effective result. ಬೇಗ ಬಂಗ್ ವಾಸಿ ಆಗಬೇಕು, ಬೇಗ ಫ್ಲಾಲೆಸ್ ಸ್ಕಿನ್ ಬೇಕು ಅಂದರೆ ಇದೆಲ್ಲ ಚಿಕ್ಕ ಚಿಕ್ಕ ರೆಮಿಡೀಸ್. ನೆಕ್ಸ್ಟ್ ಇದನ್ನು ಒಂದು 5 ನಿಮಿಷ ರೆಸ್ಟ್ ಮಾಡ್ತೀನಿ. ಇದು 5 ನಿಮಿಷ ರೆಸ್ಟ್ ಮಾಡಬೇಕು, ಮುಖದ ಮೇಲೆ ರೆಸ್ಟ್ ಮಾಡೋದು ಬೇಡ. ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಇಲ್ಲಿ ನಾನು ಮುಲತಿ ಪೌಡ್ರಲ್ಲ, ಮುಲ್ತಾನಿ ಮಿಟ್ಟಿ. ಸುಮಾರು ಜನಕ್ಕೆ ಪಿಗ್ಮೆಂಟೇಷನಲ್ಲಿ ವಾಸಿ ಮಾಡ್ಕೊಳ್ತಿರುವಾಗ ಕೆಲವರು ನನಗೆ ವಾಟ್ಸಪ್ಪಲ್ಲಿ ಕಮೆಂಟ್ ಹಾಕಿದರು, ಹೇಮಾ ನಮಗೆ ಮುಲತಿ ಪೌಡ್ರು ಸೂಟ್ ಆಗಲ್ಲ, ಬೇರೆ ಆಲ್ಟರ್ನೇಟಿವ್ ಹೇಳು ಅಂತ. ಎಸ್, ಅವ್ರಿಗೋಸ್ಕರ ಇವತ್ತಿನ ವೀಡಿಯೋ ನೋಡಿ. ಇಲ್ಲೇನು ಮಾಡಿದೆ, 100 ಗ್ರಾಮ್, ಗಮನ ಇಟ್ಟು ಕೇಳಿಸ್ಕೊಳ್ಳಿ ಫ್ರೆಂಡ್ಸ್, ಯಾರ್ಯಾರು ಮುಲತಿ ಪೌಡ್ರು ಸೂಟ್ ಆಗಲ್ವೋ, ಓಕೆ, 100 ಗ್ರಾಮ್ ಮುಲ್ತಾನಿ ಮಿಟ್ಟಿಗೆ ಕಾಲು ಚಮಚದಷ್ಟು ಫಿಟ್ಕರಿ, ಸ್ಫಟಿಕದ ಪುಡಿ, ಆಲಮ್ ಭಸ್ಮ, ಅಂದರೆ ಭಸ್ಮ ಮಾಡಿರಬೇಕು ಐರನ್ ತವದಲ್ಲಿ, ಅದರ ವಿಡಿಯೋ ಇದೆ. ಮತ್ತೆ ರಿಪೀಟ್, 100 ಗ್ರಾಮ್ ಮುಲ್ತಾನಿ ಮಿಟ್ಟಿಗೆ ಕಾಲು ಚಮಚದಷ್ಟು ನಮ್ಮ ಸ್ಫಟಿಕದ ಪುಡಿನ ಮಿಕ್ಸ್ ಮಾಡಿ ಒಂದು ಏರ್ ಟೈಟ್ ಬಾಟ್ಲಲ್ಲಿ ಇಟ್ಬಿಡಿ ಬಾತ್ರೂಮಲ್ಲಿ. ನೀವು ಸ್ನಾನಕ್ಕೆ ಹೋಗಕ್ಕೆ ಮುಂಚೆ ಅದಕ್ಕೆ ನೀರು ಮಿಕ್ಸ್ ಮಾಡಿ ಮುಖಕ್ಕೆ ಅಪ್ಲೈ ಮಾಡಿ ಒಂದು 10 ನಿಮಿಷ ಆದಮೇಲೆ ಫೇಸ್ ವಾಶ್ ಮಾಡಿ. Minimum 8 minutes, maximum 10 minutes. Okay, ಯಾರ್ಯಾರಿಗೆ ಮುಲತಿ ಪೌಡ್ರ್ ಆಗ್ಬರಲ್ಲ, ಇದು ರಾಮ ಬಾಣ. Yet again challenge, open challenge ಮಾಡಿ ಹೇಳ್ತೀನಿ ನಾನು, ಆಯಿತಾ? This is over, ಇದು ನಿಮ್ಗೆ ಗೊತ್ತಾಯ್ತು. ಈಗ ನೆಕ್ಸ್ಟ್ ಪ್ರೊಸೀಜರ್ ಏನು, ಇದು 5 ನಿಮಿಷ ರೆಸ್ಟ್ ಆಗಿದೆ. ಓಕೆ ಫ್ರೆಂಡ್ಸ್, ಮತ್ತೆ ಹೇಳ್ತಿದ್ದೀನಿ, ಇದು ಬೇರೆ ಅದು ಬೇರೆ, ಎರಡೂ ಕನ್ಫ್ಯೂಸ್ ಮಾಡ್ಕೊಂಡು ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೇಡಿ. ಬಟ್ ನಾನು ಎರಡು ರೆಮಿಡಿನೂ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಓಕೆ, ಇವತ್ತಿನ ವೀಡಿಯೋಗೆ ಹೋಗ್ಬಿಡೋಣ. ಇವತ್ತಿನ ವೀಡಿಯೋಲಿ ನಾನು ವಾಯ್ಸ್ ಓವರ್ ಕೊಡಬೇಕು, ಯಾಕೆ ಅಂದರೆ ನಮ್ಮ ಮನೆ ಹತ್ರ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಿದೆ, ಹೆವಿ ಸೌಂಡ್ ಇದೆ. ಸೆಕೆಂಡ್ ಟೈಮ್ ಪಿಗ್ಮೆಂಟೇಷನ್ಗೆ ಸೋಪ್ ತೊಗೊಂಡ ನಮ್ಮ ಮಂಜುಳಾ ಮ್ಯಾಮ್ದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಜಾದು ಮಾಡ್ತಾಯಿದ್ದೆ ನಿಮ್ಮ ಸೋಪು ಅಂತ ಹೇಳ್ತಾರೆ ಮ್ಯಾಮು. ಈಗ ಈ ಕ್ರೀಮ್ದು ಕನ್ಸಿಸ್ಟೆನ್ಸಿ ಈ ಥರ ಇರಲಿ ಫ್ರೆಂಡ್ಸ್. ಇದನ್ನು ನಾವು ಮುಖದ ಮೇಲೆ ಪ್ಯಾಕ್ ಹಾಕಿ ಬಿಡೋಂಗಿಲ್ಲ, ಹಚ್ಬಿಟ್ಟು ಜಸ್ಟ್ ಒಂದು 5 ನಿಮಿಷದೊಳಗೆ ಅದನ್ನು ನಾವು ವಾಶ್ ಮಾಡಿಬಿಡ್ಬೇಕು ವಿದಿನ್ 5 ಮಿನಿಟ್ಸು. ಸೊ ಪ್ಯಾಕ್ ಥರ ಡ್ರೈ ಆಗಬೇಕು, ಆ ಥರ ಏನೂ ಇಲ್ಲ. ಇಲ್ಲಿ ಆದಷ್ಟು ಕೆಮಿಕಲ್ ಬೆಲ್ಲ ತೊಗೋಬೇಡಿ, ಯಾಕಂದರೆ ಅದ್ರಲ್ಲಿ ಕೆಮಿಕಲ್ ಇರುತ್ತೆ. ಅಂದರೆ ಉಂಡೆ ಬೆಲ್ಲ, ಯೆಲ್ಲೋ ಕಲರ್ ಬೆಲ್ಲ ಎಲ್ಲ ಬರುತ್ತಲ್ಲ, ಆ ಥರ ಬೇಡ. ನಾನಿಲ್ಲಿ ತಗೊಂಡಿದ್ದು ಆರ್ಗ್ಯಾನಿಕ್ ಪುಡಿ ಬೆಲ್ಲ, ಓಕೆನಾ? ಆದಷ್ಟು 99% ನಿಮಗೆ ರಿಸಲ್ಟ್ ಬೇಕು ಅಂತ ಅಂದಾಗ ನೀವು ಇದಕ್ಕೆ ಹೋಗಬೇಕು. ಇದು ಯಾವಾಗ ಮಾಡ್ಕೊಳ್ಬೇಕು ಅಂದರೆ ಮಲಗಕ್ಕೆ ಹೋಗೋಕ್ಕೆ ಮುಂಚೆ.
ನಮ್ಮ ಸೋಪಲ್ಲಿ ಮುಖ ವಾಶ್ ಮಾಡಿರಬೇಕು, ಈ ರೆಮಿಡಿ ಮಾಡಬೇಕು. ಇದು ಏನಿಲ್ಲ, 5 ನಿಮಿಷ ಅಪ್ಲೈ ಮಾಡೋದಷ್ಟೇ. 5 ನಿಮಿಷ ರೆಸ್ಟ್ ಮಾಡಿ, 5 ನಿಮಿಷ ಅಪ್ಲೈ ಮಾಡಿ, ಟೋಟಲಾಗಿ 10 ನಿಮಿಷ. ಓಕೆನಾ? ಇದನ್ನು ಚೆನ್ನಾಗಿ ಅಪ್ಲೈ ಮಾಡಿ ಲೈವ್ ರಿಸಲ್ಟ್ ತೋರಿಸ್ತೀನಿ ಇವತ್ತಿನ ವೀಡಿಯೋಲಿ. ಕೈಗೂ ಅಪ್ಲೈ ಮಾಡ್ಬೋದು, ಎಲ್ಲೂ ಕೂದಲು ಬೆಳ್ಳಕ್ಕಾಗತ್ತೆ ಆ ಥರ ಎಕ್ಸೆಟ್ರಾ ಎಕ್ಸೆಟ್ರಾ ಕ್ವೆಶನ್ಸೇ ಬರಲ್ಲ ಇಲ್ಲಿ. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಯಾಕೆ ನಿಂಬೆಹಣ್ಣು ಹಾಕಿದ್ದೀನಿ, ಇಲ್ಲ ಅಂದರೆ. ಸೊ ಇದು ಒಂದು 2 to 3 minutes ಮುಖದ ಮೇಲೆ ಇರಲಿ, ಒಂದು 5 ಮಿನಿಟ್ಸ್ ರೆಸ್ಟ್ ಮಾಡಲಿ. ಓಕೆ, ಇದನ್ನು ಕೈಗೂ ಅಪ್ಲೈ ಮಾಡ್ಬೋದು ಅಂತ ಅಂದೆ ನೋಡಿ. ಕೈಯಲ್ಲಿ ಅಪ್ಲೈ ಮಾಡಿ ಒಂದೇ ಒಂದು ವಿಷಯ ಏನಂದರೆ ನೀವು ಚೆನ್ನಾಗಿ ಮಸಾಜ್ ಮಾಡಬೇಕು. ನೀವು ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀರೋ ಅಷ್ಟು ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಮಾಡಬೇಕು. ಸೊ ನಾನು ಕನ್ಸಿಸ್ಟೆನ್ಸಿ ಹೇಳ್ಕೊಟ್ಟೆ ಅಂದರೆ 1 ಚಮಚ ಬೆಲ್ಲದ ಪುಡಿಗೆ, ಆರ್ಗ್ಯಾನಿಕ್ ಬೆಲ್ಲದ ಪುಡಿಗೆ 1/4 ಚಮಚದಷ್ಟು ನಿಂಬೆ ಹೋಳು, ಅಂದರೆ ಅದರದ್ದು ರಸ ಆಯಿತಾ, ಬೀಜ ತೆಗೆದ್ಬಿಟ್ಟು ರಸ, ಮತ್ತು ಅರ್ಧಕ್ಕಿಂತ 3/4 ಚಮಚದಷ್ಟು ಅಕ್ಕಿ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ರೆಸ್ಟ್ ಮಾಡಿ 5 ನಿಮಿಷ ಅಪ್ಲೈ ಮಾಡೋದು. ಚೆನ್ನಾಗಿ ಮಸಾಜ್ ಮಾಡಿ. ನೀವು ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಪಿಗ್ಮೆಂಟೇಷನ್ನು, ಟ್ಯಾನು, ಮತ್ತು ಇದಿರುತ್ತೆ ಕೆಲವ್ರಿಗೆ ಕೆಂಪು ಕೆಂಪು ಗುಳ್ಳೆಗಳ ಥರ ಇರುತ್ತೆ, ಅದು ಮಾಯ ಆಗುತ್ತೆ ನೋಡಿ. ಇದೊಂದು 2 to 3 seconds ಮುಖದ ಮೇಲೆ ಬಿಟ್ಟನ, ಯಾಕೆಂದರೆ ನಿಮ್ಮ ಹತ್ರ ವೀಡಿಯೋಲಿ ಶೇರ್ ಮಾಡೋದಕ್ಕೆ, ಇಲ್ಲಾಂದರೆ ನಸಿಟಿನೇ ಇಲ್ಲ. ಈಗ ಕೈದು ಡಿಫ್ರೆನ್ಸ್ ತೋರಿಸ್ತೀನಿ ನೋಡಿ, ಎರಡು ಕೈಗೆ ವಾಶ್ ಮಾಡಿ ತೋರಿಸ್ತೀನಿ, ನೀವೇ ಆಶ್ಚರ್ಯ ಪಡ್ತೀರಾ. ಚಾಲೆಂಜ್ ಮಾಡಿ ಹೇಳ್ತೀನಿ, ಇದು ಅಷ್ಟು ಎಫೆಕ್ಟಿವ್ ನೋಡಿ. ನನ್ನ ಕಣ್ಣು ಕೆಳಗೆ ಸ್ವಲ್ಪ ಕಪ್ಪಿದೆ, ಅಲ್ಲಿಗೂ ಈ ಸ್ಕಿನ್ಗೂ ವ್ಯತ್ಯಾಸ ನೋಡಿ. ಓಕೆ, ಹಣೆಗೂ ಈ ಸ್ಕಿನ್ಗೂ ವ್ಯತ್ಯಾಸ ನೋಡಿ. ಅದಕ್ಕೆ ಝೂಮ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನಾನು, ಆಯಿತಾ. ನಾವು ಮುಖದ ಮೇಲೆ ಅಪ್ಲೈ ಮಾಡಿದಾಗ, ಕೈಗೆ ಅಪ್ಲೈ ಮಾಡಿ ನೋಡಿ ಎಷ್ಟು ಡಿಫ್ರೆನ್ಸಸ್ ನಿಮಗೆ ಗೊತ್ತಾಗ್ತಿದೆ. ನಾನು ಹೇಳಿದೆ ಸ್ಟಾರ್ಟಿಂಗಲ್ಲೇ 90ರಿಂದ 98%. ನಾನು ಕೈಗೆ ಅಪ್ಲೈ ಮಾಡಿ, ನಾನು ಮುಖಕ್ಕೆ ಅಪ್ಲೈ ಮಾಡಿದಾಗಲೇ ನಿಮಗೆ ಅದರದ್ದು ಎಫೆಕ್ಟಿವ್ ಎಷ್ಟು ಎಫೆಕ್ಟ್ ಅದು ಕೊಡುತ್ತೆ ಅನ್ನೋದು ಗೊತ್ತಾಗುತ್ತೆ. ಇಲ್ಲದರೆ ಕೆಲವರು ಬೆಲ್ಲದಲ್ಲಿ ಏನಾಗುತ್ತೆ, ಬೆಲ್ಲ ಬರೀ ಒಬ್ಬಟ್ಟು ಮಾಡೋಕ್ಕೆ ಮಾತ್ರ ಯೂಸ್ ಮಾಡ್ತಾರೆ, ಸಿಹಿ ಮಾಡೋಕ್ಕೆ ಅಂತಲ್ಲ. ನಮ್ಮ ಫೇಸಲ್ಲಿರೋ ಟ್ಯಾನು ತೆಗೆಯುತ್ತೆ, ಪಿಗ್ಮೆಂಟೇಷನ್ ತೆಗೆಯುತ್ತೆ ಸತತವಾಗಿ ಯೂಸ್ ಮಾಡೋದ್ರಿಂದ. ನೀವು ಅಬ್ಬಬ್ಬ ಬೆಲ್ಲಕ್ಕೆ ಎಷ್ಟು ಖರ್ಚು ಮಾಡ್ತೀರಾ ಹೇಳಿ? ಒಂದು 50 ರೂಪಾಯಿ ಒಳಗೆ ಅಲ್ವಾ? ನೀವೇನಾದ್ರು ಆರ್ಗ್ಯಾನಿಕ್ ತೊಗೊಳಕ್ಕೆ ಹೋದರೆ ಡಿಫ್ರೆನ್ಸಸ್ ನೀವೇ ನೋಡಿದ್ದೀರಾ ಇವತ್ತಿನ ವೀಡಿಯೋಲಿ ಅಲ್ವಾ? ಸೊ ವಿತ್ ಲೈವ್ ಪ್ರೂಫ್ ಅಂತ ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ಹೇಳಿದೆ. ಇದಾದಮೇಲೆ ಬೇಕಿದ್ದರೆ ನೀವು ಮಾಯ್ಶ್ಚರೈಸರ್ ಹಚ್ಕೊಳ್ಬೋದು ಬೇಕಿದ್ದರೆ. ನನಗೆಲ್ಲೂ ಬೇಕು ಅನಿಸಿಲ್ಲ, ಯಾಕೆಂದರೆ ಅಲೋವೆರಾ ಜೆಲ್ ತೀರಾ ನಮಗೆ ಡ್ರೈ ಇದ್ದರೆ ಅಲೋವೆರಾ ಜೆಲ್ ಹಚ್ಕೊಳ್ಳಿ. ಇದು ಯಾರ್ಯಾರು ಮಾಡ್ಬೋದು? ಎಲ್ಲರೂ ಮಾಡ್ಬೋದು. A to Z all type of skin with patch test. ಯಾಕೆಂದರೆ ನಿಂಬೆಹಣ್ಣು ಯೂಸ್ ಮಾಡಿದ್ದೀವಿ ಆಯಿತಾ. ಆಲ್ಟರ್ನೇಟಿವ್ ಫಾರ್ ನಿಂಬೆಹಣ್ಣು ನಾನು ಹೇಳಲ್ಲ, ಯಾವುದೂ ಇಲ್ಲ ಅಂತ ಹೇಳ್ತೀನಿ. ಹಾಗೂ ಬೇಕು ಅಂದರೆ rose water, but not effective like ನಿಂಬೆಹಣ್ಣು ಆಯಿತಾ. ನೆಕ್ಸ್ಟು ಇವಾಗ ಸೆಕೆಂಡ್ ರೆಮಿಡಿ. ಈಗ ಮುಲತಿ ಸುಮಾರು ಜನಕ್ಕೆ ಆಗಲ್ಲ. ವಾಟ್ಸಪ್ಪಲ್ಲಿ ನನಗಿದೇ ಪ್ರಶ್ನೆ, ನಮಗೆ ಮುಲತಿ ಆಗಲ್ಲ, ಏನು ಮಾಡಬೇಕು ಹೇಮ, ಏನು ಮಾಡಬೇಕು ಅಂಥವರು 100 ಗ್ರಾಮ್ ಮುಲ್ತಾನಿ ಮಿಟ್ಟಿಗೆ, 100 ಗ್ರಾಮ್ ಮುಲ್ತಾನಿ ಮಿಟ್ಟಿ ಸಾಲಿಡ್ ಫಾರ್ಮಲ್ಲಿ ಸಿಕ್ಕಿದ್ರೆ ಒಳ್ಳೆಯದು. ನಮ್ಮ ಆಯುರ್ವೇದ ಬ್ರ್ಯಾಂಡು ಸೂಪರ್ ಆಗಿದೆ ಅವ್ರದ್ದು, ತೊಗೊಳ್ಳಿ. ಅದರಲ್ಲಿ ಏನೂ ಕೆಮಿಕಲ್ ಇಲ್ಲ. 100 ಗ್ರಾಮ್ ಮೆಜರ್ಮೆಂಟ್ ಪಕ್ಕ ಇಟ್ಕೊಳ್ಳಿ. 100 ಗ್ರಾಮ್ ಮುಲ್ತಾನಿ ಮಿಟ್ಟಿಗೆ ಕಾಲು ಚಮಚದಷ್ಟು ಸ್ಫಟಿಕದ ಪುಡಿ, ಆಲಮ್ ಪೌಡರ್, ಫಿಟ್ಕರಿ ಪೌಡರ್, ಭಸ್ಮ ಆಗಿರೋದು, ಐರನ್ ತವದಲ್ಲಿ ರೋಸ್ಟ್ ಆಗಿ ಅದನ್ನು ಶುದ್ಧೀಕರಣ ಮಾಡಿರೋದು. ಫೈನ್, ಓಕೆ. ಅದನ್ನು ಅಪ್ಲೈ ಮಾಡಿ, ನೀವು ನೀರಲ್ಲಿ ಅಪ್ಲೈ ಮಾಡಿ ಒಂದು 5ರಿಂದ 8 ನಿಮಿಷ ಇಟ್ಬಿಡಿ ಮುಖದ ಮೇಲೆ. ಇದು ಪ್ರತಿದಿನ ಮಾಡೋಕ್ಕೆ ಹೋಗಬಾರ್ದು. ಈ ರೆಮಿಡಿ ವೆರಿ ಪವರ್ಫುಲ್. ಇನ್ನು ವಾರದಲ್ಲಿ 3 ದಿನ, ವಾರದಲ್ಲಿ 3 ದಿನ, ಆಮೇಲೆ ವಾರದಲ್ಲಿ 2 ದಿನ ನಿಮಗೆ 100ಗೆ 1000% ರಿಸಲ್ಟ್. ಯೆಟ್ ಅಗೇನ್ ಪ್ಯಾಚ್ ಟೆಸ್ಟಲ್ಲಿ ನೀವು ಪಾಸ್ ಆಗಬೇಕು. ಶೈನಿಂಗ್ ನೋಡಿ ಹೆಂಗಿದೆ. ಆಲಮು ಎಂಥ ಕಪ್ಕಲೆಗಳನ್ನೂ ಎಳ್ಕೊಂಬಂದ್ಬಿಡುತ್ತೆ ಆಚೆ, ಆಯಿತಾ? ಬಟ್ ನಿಮ್ಗೆ ಅದು ಆಗಿ ಬರಬೇಕು. ಯಾರ್ಯಾರು ಮುಲತಿ ಪೌಡ್ರ್ ಆಗಲ್ವೋ ಅವ್ರಿಗಿದು, ಯಾರ್ಯಾರು ಆಗತ್ತೋ ಅವರು ಇದನ್ನು ಯೂಸ್ ಮಾಡ್ಬೋದು. ಫೈನ್, ವಿತ್ ನಮ್ಮ ಸೋಪ್. ಓಕೆ, ಮ್ಯಾಕ್ಸಿಮಮ್ ರಿಸಲ್ಟ್ ನಿಮ್ಗೆ ಇವತ್ತಿನ ವೀಡಿಯೋ ನಾನು ಶೇರ್ ಮಾಡಿದ್ದೀನಿ. ಓಕೆ, ಇನ್ನೇನಾ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಎಲ್ಲ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನಮ್ಮ ಮನೆ ಹತ್ರ ತುಂಬ ಸೌಂಡ್ ಇದೆ ಕನ್ಸ್ಟ್ರಕ್ಷನ್ ವರ್ಕ್ದು. ಸಾರಿ ಫಾರ್ the sound, ಏನಾರು ಮಧ್ಯ ಮಧ್ಯೆ ನಿಮ್ಗೆ ಕೇಳಿಸಿದ್ರೆ. ಸೊ ಎರಡು ಎರಡು ಸೈಮಲ್ಟೇನಿಯಸ್ ಆಗಿ ಮಾಡೋದಲ್ಲ, ಎರಡೂ ಬೇರೆ ಬೇರೆ, ಬಟ್ ನಾನು ಹೇಳ್ಕೊಟ್ಟಿದ್ದೀನಿ ಅಷ್ಟೇ. ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದೆ let me no. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ಸಲ ನನ್ನ ಸ್ಕಿನ್ ಶೈನಿಂಗ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ನಾವು ಏನೇ ಪದಾರ್ಥ ಉಪಯೋಗಿಸಿದ್ರು ನಮ್ಮ ಮುಖದ ಮೇಲೆ ಹಾಕಿ ನಿಮ್ಮ ಜೊತೆ ಶೇರ್ ಮಾಡಿದಾಗಲೇ 100% ರಿಸಲ್ಟ್ ಅಂತ ಹೇಳ್ತೀನಿ ಅಲ್ವಾ? ಸುಮ್ಮನೆ ಹಾಗೆ ಹಾಕಿ ತೋರಿಸಿ ಬೌಲಲ್ಲಿ ನಾನು ತೋರಿಸಿದ್ರೆ ಹೆಂಗೆ ಗೊತ್ತಾಗುತ್ತೆ ನಿಮಗೆ ಅಲ್ವಾ? ನಾನು ಅಪ್ಲೈ ಮಾಡಿ ನಿಮ್ಮ ಜೊತೆ ಲೈವ್ ರಿಸಲ್ಟ್ ತೋರಿಸ್ತಾ ಇದ್ದೀನಿ ವಿತ್ ಲೈವ್ ಪ್ರೂಫ್ ನಾನೇ ಅಂತಲೇ ಹೇಳ್ತಾ, ಒಂದು ವರ್ಷಕ್ಕೆ ಮುಂಚೆ ನನ್ನ ಫೋಟೋಸ್ ನೋಡಿ, ಇವಾಗ ನೋಡಿ, ಅದೇ ಯೂಟ್ಯೂಬಲ್ಲಿ ಇದ್ದೀನಿ ನಾನು. ಓಕೆನಾ? Lot of changes because of Ayurveda ಅಂತಲೇ ಹೇಳ್ತೀನಿ. ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬರಲ್ಲ. ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದೆ let me no.